ನಮಸ್ಕಾರ ವೀಕ್ಷಕರೇ, ಶಿವ ಶಿವ ಏನ್ ಗಲಾಟೆ ಏನಿಲ್ಲ ಗಲಾಟೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಮೊನ್ನೆ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ, ಇಲ್ಲಿ ಗೋಕರ್ಣದ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ಒಂದಿಷ್ಟು ಗಲಾಟೆ ಇರ್ತದೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಅಲ್ಲಿ ಮೂಲ ರೀತಿಯಲ್ಲಿ ಸಾಕಷ್ಟು ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿರ್ತಾರೆ. ಕಂಟ್ರೋಲ್ ಮಾಡುವಾಗ ಒಂದಿಷ್ಟು ಅಚಾತುರ್ಯಗಳು, ಗಲಾಟೆಗಳು ಸಹಜ. ಅದಕ್ಕೆ ನೀವು ಇಲ್ಲಿ ಎಸ್ ಪಿ ಅವರು ಅಪೀಲ್ ಮಾಡ್ಕೊಂಡಿದ್ದಾರೆ, ನಾರಾಯಣ್ ಸರ್ ಅವರು. ನೀವು ಇಲ್ಲಿ ಖಾದರ್ ಭಾಷಾ ಅಂತೇಳಿ ಪಿ ಎಸ್ ಐ ಗೋಕರ್ಣ ಅವ್ರು ಬರ್ತಾರೆ, ಇಲ್ಲಿ ಮತ್ತೆ ನೀವು ಜಾತಿ ತಗೊಂಬಂದು ಒಂಥರ ಒಂದು ಕೋಮು ವೈಷಮ್ಯವನ್ನ ಬೀರ್ಬೇಡಿ, ಹಾಗೆ ಅಂತ ಸುದ್ದಿಗಳನ್ನ ನೀವು ಹರಡಬೇಡಿ. ಅಲ್ಲಿ ಏನಾಗಿದ್ದು ಅಂತ ಭಯಂಕರ ಏನಾಗಿಲ್ಲ. ಅಲ್ಲಿ ಅಷ್ಟೊಂದು ಜನ ಬರುವಾಗ ಸೆಕ್ಯೂರಿಟಿ ವಿಚಾರದಲ್ಲಿ ಕೂಡ ನಾವು ಒಂದಿಷ್ಟು ಸರ್ಕಸ್ ಮಾಡಬೇಕಾಗ್ತದೆ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ. ಈಗ ಡಿ ಎಸ್ ಪಿ ಭಟ್ಕಳ್ ಅವ್ರಿಗೆ ಈ ತನಿಖೆ ಬಗ್ಗೆ ಅಂದ್ರೆ ಏನಾಯಿತು ಅನ್ನೋದು ವರದಿ ಕೂಡ ಕೇಳಿದ್ದೀನಿ, ನೀವು ಸುಮ್ ಸುಮ್ನೆ ಏನು ಹೇಳಬೇಡಿ ಅನ್ನೋ ಅರ್ಥದಲ್ಲಿ ಎಸ್ ಪಿ ಅವರು ಅಪೀಲ್ ಮಾಡಿದ್ದಾರೆ. ಎಲ್ಲ ಚಿತ್ರಣವನ್ನ ನಿಮಗೆ ತೋರಿಸ್ತದೆ.
ನಿಮ್ಮ ಊರು ಯಾವ್ದು?
ಬಿಟ್ರು ಬಿಟ್ರು.
ನಮ್ಗಾರು ಹಾಕಿ ಬಿಡ್ಲಿ, ನಾವು ಹೋಗ್ತೀವಿ.
ಯಾಕಡ ಕಡ
ನಮ್ಗಾರು ಹಾಕಿ ಬಿಡ್ಲಿ, ನಾವು ಹೋಗ್ತೀವಿ.
ಯಾಕೆ ಬೈದಿ ನೀನು?
ಸರ್, ಬೈದಿಲ್ಲ.
ಯಾಕೆ ಬೈದಿ ನೀನು?
ಸರ್, ಬೈದಿಲ್ಲ.
ಏಯ್! ಯಾಕೆ ಬೈದ ನೀನು? ಯಾಕೆ ಬೈದಿ ನೀನು? ಏನ್ ಪೊಲೀಸ್ ಡ್ಯೂಟಿ ಮಾಡ್ತಿದ್ದೀವಿ.
ನಿಮ್ಮ ಬಿಡ್ಲಿಕ್ಕೆ ನಾವು ಬೈಸ್ಕೊಳ್ಬೇಕಲ್ಲಿ ಪಬ್ಲಿಕ್ ಹತ್ರ.
ಬೇಡ.
ಸರ್, ಒಂದ್ ನಿಮಿಷ.
ಹೇಳಿದ್ದು ನಾನು ಕಳ್ಸ್ಕೊಡ್ತೀನಿ.
ಸರ್, ಒಂದ್ ನಿಮಿಷ.
ನಾನು ಇಲ್ಲೇ ಇದ್ದೀನಿ. ಎಷ್ಟೋ ಜನ ಕಳ್ಸ್ಕೊಟ್ಟಿದ್ದೀನಿ, ಎಷ್ಟೋ ಜನ ಕಳ್ಸ್ಕೊಟ್ಟಿದ್ದೀನಿ.
ಆಯ್ತು, ನೀವು ಸಡನ್ ಆಗಿ ಬಂದು ಏನು ಗೊತ್ತಿಲ್ಲ.
ಸ್ಟಾಪ್.
ಈಗ ಹೋಗ್ರಿ, ಆಯ್ತು.
ಮತ್ತೆ ನಾವು ಸ್ಟಾಪ್ ಅಲ್ವಾ? ನಾವು
ಇವ್ರ ಸ್ಟಾಪ್ ಅಲ್ವಾ? ಲೇಡೀಸ್ ಸ್ಟಾಪ್ ಅಲ್ವಾ ಇವರು?
ಲೇಡೀಸ್ ಸ್ಟಾಪಿಂಗ್ ಬೈತಿ ಅಂದ್ರೆ
ಸ್ಟಾಪ್ ಅಲ್ವಾ? ಈಗ ನೀವ್ಯಾರು? ನಾವು ಪೊಲೀಸ್ರೇ. ಮಾತಾಡಿ, ನೀವು ಮಾತಾಡಿ. ಇದೇ ಅತಿ ಮಾತಿಗೆ ಇದೇ ಅತಿ ಮಾತಿಗೆ ಕೊಟ್ಟಿದ್ದು ಗೊತ್ತಾಯ್ತಾ? ಬೇರೆ ಈ ತರ ಅತಿ ರಿಕ್ವೆಸ್ಟ್ ಯಾರು ಬಿಡ್ತಾರೆ?
ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ನಾನು ಮಾತಾಡ್ತೀನಿ, ಎಲ್ಲ ಮಾತಾಡ್ತೀನಿ.
ಹೋಗ್ರಿ ಹೋಗ್ರಿ. ನಿಮ್ಮ ಬಿಡ್ಲಿಕ್ಕೆ ನಾವು ಬೈಸ್ಕೊಳ್ಬೇಕಲ್ಲಿ ಪಬ್ಲಿಕ್ ಹತ್ರ.
ಬೇಡ.
ಸರ್, ಒಂದ್ ನಿಮಿಷ.
ಹೇಳಿದ್ದು ನಾನು ಕಳ್ಸ್ಕೊಡ್ತೀನಿ.
ಸರ್, ಒಂದ್ ನಿಮಿಷ.
ನಾನು ಇಲ್ಲೇ ಇದ್ದೀನಿ. ಎಷ್ಟೋ ಜನ ಕಳ್ಸ್ಕೊಟ್ಟಿದ್ದೀನಿ, ಎಷ್ಟೋ ಜನ ಕಳ್ಸ್ಕೊಟ್ಟಿದ್ದೀನಿ.
ಆಯ್ತು, ನೀವು ಸಡನ್ ಆಗಿ ಬಂದು ಏನು ಗೊತ್ತಿಲ್ಲ.
ಸ್ಟಾಪ್.
ಈಗ ಹೋಗ್ರಿ, ಆಯ್ತು.
ಮತ್ತೆ ನಾವು ಸ್ಟಾಪ್ ಅಲ್ವಾ? ನಾವು
ಇವ್ರ ಸ್ಟಾಪ್ ಅಲ್ವಾ? ಲೇಡೀಸ್ ಸ್ಟಾಪ್ ಅಲ್ವಾ ಇವರು?
ಲೇಡೀಸ್ ಸ್ಟಾಪಿಂಗ್ ಬೈತಿ ಅಂದ್ರೆ
ಸ್ಟಾಪ್ ಅಲ್ವಾ? ಈಗ ನೀವ್ಯಾರು? ನಾವು ಪೊಲೀಸ್ರೇ. ಮಾತಾಡಿ, ನೀವು ಮಾತಾಡಿ. ಇದೇ ಅತಿ ಮಾತಿಗೆ ಇದೇ ಅತಿ ಮಾತಿಗೆ ಕೊಟ್ಟಿದ್ದು ಗೊತ್ತಾಯ್ತಾ? ಬೇರೆ ಈ ತರ ಅತಿ
ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ನಾನು ಮಾತಾಡ್ತೀನಿ, ಎಲ್ಲ ಮಾತಾಡ್ತೀನಿ.
ರಿಕ್ವೆಸ್ಟ್ ಯಾರು ಬಿಡ್ತಾರೆ? ಹೋಗ್ರಿ ಹೋಗ್ರಿ.
ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಮಹಾಬಲೇಶ್ವರ ಟೆಂಪಲಲ್ಲಿ ದಿನಾಂಕ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ದಿನದಂದು ಆ, ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಭಕ್ತಾದಿಗಳು ಬಂದಿದ್ದರು. ಆ ದಿನ ಆ, ಮಹಾಬಲೇಶ್ವರ ಟೆಂಪಲ್ನ ಮುಂಭಾಗದಲ್ಲಿ ಮತ್ತು ಹಿಂಭಾಗದಲ್ಲಿ ಸಾರ್ವಜನಿಕರಿಗೆ ಮತ್ತು ಸ್ಥಳೀಯರಿಗೆ ಒಂದು ಅವಕಾಶ ಮಾಡಿಕೊಡಲಾಗಿತ್ತು. ಎಲ್ಲ ಸುಸೂತ್ರವಾಗಿ ನಡೀತಾ ಇತ್ತು. ಅಲ್ಲಿ ಟೆಂಪಲಲ್ಲಿ ಒಳಗಡೆ ಇರೋರು ಖಾಲಿ ಆದರೆ ಮಾತ್ರ ಬೇರೆಯವ್ರನ್ನ ಬಿಡೋದಕ್ಕೆ ಅವಕಾಶ ಆಗುತ್ತೆ. ಈ ಥರ ಒಳ್ಳೆ ಬಂದೋಬಸ್ತ್ ಏರ್ಪಾಟು ಮಾಡಿ ಯಾವುದೇ ಇನ್ಸಿಡೆಂಟು ನಡೆದಿರಲಿಲ್ಲ. ಬಟ್ ಇಲ್ಲಿ ಆ, ಮುಖ್ಯ ಭಾಗದಲ್ಲಿ ಸ್ಥಳೀಯರು ಇರುವಂಥ ಭಾಗದ ಗೇಟಲ್ಲಿ ಸಿಕ್ಕಾಪಟ್ಟೆ ನೂಟು ನೂಕು ನುಗ್ಗಲು ಆಗ್ತಾ ಇರುವಾಗ ಒಬ್ಬ ಲೇಡಿ ಕಾನ್ಸ್ಟೇಬಲ್ ಅವ್ರನ್ನೆಲ್ಲರನ್ನೂ ಪರಿಸ್ಥಿತಿ ಹಠಕ್ಕೆ ತಗೊಂಡು ನಿಲ್ಲಿಸಿದ್ದಾರೆ. ಆ ಸಂದರ್ಭದಲ್ಲಿ ಇನ್ನೊಬ್ಬ ಕಾನ್ಸ್ಟೇಬಲ್ ನಮ್ಮ ಜಿಲ್ಲೆಯವರೇ, ಅವರು ಬಟ್ಟೆ ಹಾಕಿಲ್ಲ, ಅವರು ಕಾನ್ಸ್ಟೇಬಲ್ ಅಂತ ಗೊತ್ತಿರಲಿಲ್ಲ. ಅವರು ಆ ಲೇಡಿ ಕಾನ್ಸ್ಟೇಬಲ್ಗೆ ಏಕವಚನದಲ್ಲೆಲ್ಲ ಸಂಬೋಧನೆ ಮಾಡಿದ್ದಾರೆ ಪಬ್ಲಿಕ್ಕಲ್ಲಿ ಅಂತ ಹೇಳಿ ಆ ಲೇಡಿ ಕಾನ್ಸ್ಟೇಬಲು ಅವರು ಅವ್ರಿಗೆ ನೀವು ಆ ಥರ ಮಾತಾಡಬಾರ್ದು ಅಂತ ಹೇಳಿ ರಕ್ಷಣೆಗೆ ಹೇಳಿದಾಗ P S I Gokarna Khader Pasha ಅವರು ಹೋಗಿ ಆ, ಅವ್ರಿಗೆ ಪೊಲೀಸ್ ಈ ಥರ ವರ್ತನೆ ಮಾಡಬಾರ್ದು ಅಂತ ಹೇಳಿ ತಿಳಿ ಹೇಳಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತದೆ. ಈ ವಿಷಯದ ಬಗ್ಗೆ ಈಗಾಗಲೇ ನಾನು ಡಿ ಎಸ್ ಪಿ ಭಟ್ಕಳ ಅವರ ಕಡೆಯಿಂದ ವಿಚಾರಣೆಗೆ ನಾನು ಆದೇಶ ಮಾಡಿದ್ದೇನೆ. ವಿಚಾರಣೆ ನಡೆಯುತ್ತೆ. ಬಟ್ ಕೆಲವು ಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಇದಕ್ಕೆ ಕೋಮು ಬಣ್ಣ ಹಚ್ಚೋದು, ಪೊಲೀಸ್ ಜಗಳದಲ್ಲಿ ತಿರುಚಿ ಬಿಟ್ಟು ಹೇಳೋದನ್ನೆಲ್ಲ ನಾನು ಗಮನಿಸಿದ್ದೇನೆ.
ವಾಸ್ತವ ಅಂಶ ಬಂದಾದ ನಂತರ ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಜರುಗುತ್ತೆ. ಅಲ್ಲಿಗಂಟ ಸೋಷಿಯಲ್ ಮೀಡಿಯಾನ ಮಿಸ್ಯೂಸ್ ಮಾಡೋದು, ಪತ್ರಿಕೆಗಳಲ್ಲಿ ಸುಳ್ಳು ಸುದ್ದಿಗಳನ್ನ ಬರೆಯೋದನ್ನ ತಾವು ಮಾಡಬಾರ್ದು ಅಂತ ಹೇಳಿ ಈ ಮೂಲಕ ನಾನು ಕೋರ್ಕೊಳ್ತೇನೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.